ತಮ್ಲೈನ್ಗೆ ಒಂದು ಫೋಟೋ ಬೇಕಲ್ಲ ಅಂದ್ಬಿಟ್ಟು ವೀಡಿಯೋ ರೆಕಾರ್ಡ್ ಮಾಡ್ಕೊತಿದ್ದೆ. ನಾನು ಯಾವಾಗಲೂ ವೀಡಿಯೋದಲ್ಲೇ ಸ್ಕ್ರೀನ್ಶಾಟ್ ತೊಗೊಳ್ಳೋಂಥದ್ದು, ಅದು ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಜೆಟ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹೊಡಿತಾ ಇರಲಿಲ್ಲ ಒಂದು, ಅದು ರೆಡಿ ಮಾಡಿದೆ ನೋಡಿ ಈಗ.
ಆ್ಯಕ್ಚುಲಿ ನಾನು ಕಡ್ಡಿ ಅಂತ ಹೇಳಿದ್ನಲ್ಲ, ಆ್ಯಕ್ಚುಲಿ ಇದು ಹುಳ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಕ್ಲೋಸ್ ಹೋದರೆ ಕಾಣಿಸುತ್ತೆ ಹುಳ ಇದು. ಸೊ ಇವಾಗ ಸತ್ತೋಗೈತೆ ಗುರು ಒಳಗಡೆ. ಛೇ ಅಯ್ಯಪ್ಪ ಶಿಟ್, ಯಪ್ಪ ಭಯ ಆಗೋಯ್ತು ಗುರು, ನೀರಾಗೋಯ್ತು. ಇದೇ ಸಿಗ್ತೀನಿ. So guys, welcome back with another video. And ಸ್ವಲ್ಪ ವೀಡಿಯೋಗಳನ್ನ ಮಾಡ್ತಾ ಇಲ್ಲ, ಸ್ವಲ್ಪ ಆರಾಮ ರೆಸ್ಟ್ ಮಾಡ್ತಾಯಿದ್ದೀನಿ, ಬಿಗ್ ಬಾಸ್ ಮುಗೀತಲ್ಲ ಅಂತ. ಅದೇನೋ ಬಿಗ್ ಬಾಸ್ ಸೀಸನ್ ಟೂ ಕೂಡ ಬರುತ್ತೆ ಅಂತ ಅಂತಿದ್ರಪ್ಪ, ಅದೇನಾಗುತ್ತೆ ಏನು ಕತೆ ಅಂತ ಗೊತ್ತಿಲ್ಲ. ಬಟ್ ಅಪ್ಡೇಟ್ ಬರ್ತಾ ಇದೆ, ಸೀಸನ್ ಟೂ ಆದಷ್ಟು ಬೇಗ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕನ್ಫರ್ಮ್ ಇಲ್ಲ, ಕನ್ಫರ್ಮ್ ಆದರೆ ಅಪ್ಡೇಟ್ ಮಾಡ್ತೀನಿ. ನಾನು ಲೈಕ್ ಇವಾಗ ಜೆಟ್ ಹಾಕಿದ್ರು, ಅದು ಆನ್ ಮಾಡೋಣ ಮತ್ತು ನೀರು ಹೋಗ್ತಿದ್ದು ಏನು ಕತೆ ಮಾಡಿ ಚೆಕ್ ಮಾಡೋಣ ಅಂತ ಬಂದೆ. ಓಡ್ತಾ ಇದೆ, ಆಮೇಲೆ ಕೆಲಸಗಳು ನಡೀತಾ ಇದೆ, ಅದು ನಿಮಗೆ ಗೋಪುರ ತೋರಿಸ್ತೀನಿ. ಈ ಫೋನಲ್ಲಿ ಸ್ವಲ್ಪ ಫೇಸ್ ಚೆನ್ನಾಗಿ ಬರುತ್ತೆ, ಓಕೆನಾ. ಗೋಪುರದಲ್ಲಿ ಸ್ವಲ್ಪ ಏನಂತಾರೆ ಕತ್ ಕತ್ಲೆ ನಂಗೆ ಕಾಣಿಸುತ್ತೆ. ಸೊ ಹಾಗೆ ಫೋನಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಆಮೇಲೆ ಗೋಪುರ ತೋರಿಸ್ತೀನಿ. ಇವಾಗ ಏನು ಕೆಲಸ ನಡೀತಿದೆ, ಏನು ನಡೀತಾ ಇದೆ, ಇವಾಗ ಮುಂದೆ ಹೋಗ್ತಿದೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಮೇಗಡೆ ಮೋಟ್ರು ಓಡ್ತಾ ಇದೆಯಾ ಏನು ಕತೆ ಅಂತ ಚೆಕ್ ಮಾಡೋಂತ ಬರ್ತಾಯಿದ್ದೀನಿ. ಎಲ್ಲ ದಿಬ್ಬ ಮಾಡಾಕ್ಬಿಡೋರು ಗುರು ಹತ್ತಕ್ಕೆ ನಿಮಿಷ. ಆ್ಯಂಡ್ ಎಲ್ಲ ಹೇಗಿದ್ದೀರಾ? ಆಲ್ಮೋಸ್ಟ್ ಏನು ಗೊತ್ತಾ ವಿಷಯ, ಯಾವ್ದಾದ್ರು ವಿಡಿಯೋ ಮಾಡ್ಬೋದು, ಬಟ್ ವಿಡಿಯೋ ಮಾಡಿದ ತಕ್ಕಂತೆ ರೆಸ್ಪಾನ್ಸ್ ಬರೋಲ್ಲ. Because content change ಆದ ತಕ್ಷಣ ಅದು ಅಷ್ಟು ರೆಕಮೆಂಡ್ ಮಾಡಲ್ಲ. ಸೊ ಹಾಗಾಗಷ್ಟೇ ನೀರು ಬರ್ತಿದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಮೊದಲಿನ ಥರ ರೆಗ್ಯುಲರ್ ಆಗಂತೂ ಇರೋಕ್ಕಾಗಲ್ಲ. ಆದರೆ ವಿಷಯ ಏನಂದರೆ, ನನ್ನ ಪ್ಲ್ಯಾನ್ ಇರೋದು ತುಂಬ ತಯಾರಿಸ್ಕೊಳ್ಳೋದು ಬೇಡ ಯೂಟ್ಯೂಬಲ್ಲಿ, ತುಂಬ ತಲೆಗೆಸ್ಕೊಂಡು ಬರೀ ಇದನ್ನೇ ಇಟ್ಕೊಂಡು ಕೂತ್ಕೊಳ್ಳೋ ಬದಲು ಇಲ್ಲೂ ಅಲ್ಲೂ ಎಲ್ಲ ಕಡೆ ಮೇಂಟೈನ್ ಮಾಡ್ಕೊಂಡು ಆರಾಮಾಗಿರೋಣ ಅಂತ. ಸೊ ಹಾಗೆ ನಾನು ಬಿಗ್ ಬಾಸ್ ಟೈಮಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗ್ತೀನಿ. ಒಂದು ಮೂರು ನಾಲ್ಕು ತಿಂಗಳು ಫುಲ್ ಟೈಮ್ ಕೊಟ್ಬಿಡೋದು, ಅದಾದಮೇಲೆ ಇನ್ನು ಮಿಕ್ಕಿದ್ದು ತೋಟ, ಮನೆ, ಜಿಮ್ಮು, ಈ ಥರ ಫ್ಯಾಮಿಲಿ ಟೈಮ್. ಸೊ ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಿ ಹೆಂಗಾಗುತ್ತೆ ಅಂತ. ಆ್ಯಂಡ್ ಇವಾಗ ಏನೇನು ಕೆಲಸ ಆಗಿದೆ, ಏನೇನು ನಡೀತಾ ಇದೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ಸೊ ಇವಾಗ ನೀವೇನು ನೋಡ್ತಾ ಇದ್ದೀರಾ, ಅವತ್ತಿಗೂ ಇವತ್ತಿಗೂ ಡಿಫ್ರೆನ್ಸ್ ಇರೋದೇನಪ್ಪ ಅಂದರೆ, ಇಲ್ಲಿ ಅವಾಗ ಕೋಳಿ ಗೊಬ್ಬರ ಇತ್ತಲ್ಲ, ಇಲ್ಲಿ ಗುಡ್ಡೆ, ಅದೆಲ್ಲ ಇವಾಗ ಖಾಲಿಯಾಗಿದೆ. ಕಾರಣ ತೋಟಕ್ಕೆ ಕಂಪ್ಲೀಟ್ ಎರಚಿದ್ದಾರೆ. ಸೊ ಇಲ್ಲಿ ಏನು ಎರಡು ಎರಡೂವರೆ ಎಕ್ ಎರಡು ಎಕರೆನ ಎರಡು ಎಕರೆ ಕಾಣಿಸಿದೆ, ಇಷ್ಟಕ್ಕೂ ಎರಚಿರುವಂಥದ್ದು. ಇಲ್ಲೂ ಕೂಡ ಇದೆ, ಬಟ್ ನಾವು ಇದನ್ನು ಇನ್ನೂ ಏನೂ ಮಾಡ್ತಿಲ್ಲ, ನಮ್ಮ ಗೌರಿಗೆ ಮೇವು ಮತ್ತು ಜಾಗ ಇರಲಿ ಅಂತ ಸದ್ಯಕ್ಕೆ ಇವಾಗ ಇಷ್ಟಕ್ಕೆ ರಿಸ್ಕ್ ತೊಗೊಂಡು ಮಾಡ್ತಿರುವಂಥದ್ದು. ಆ್ಯಂಡ್ ಫಸ್ಟ್ ಟೈಮ್ ಶುಂಠಿ ಹಾಕ್ತಿರುವಂಥದ್ದು. ಅದಾದ ಮೇಲೆ ಇವಾಗ ಲೋಟ್ರಿ ಓಡಿಸುವಂಥದ್ದು. ಅವಾಗ ಏನಾಗುತ್ತೆ, ಈ ಸಣ್ಣ ಈ ಇಂಟೆ ಇದೆಯಲ್ಲ, ಆ ಇಂಟೆಗಳು ಕೂಡ ಚೂರಾಗುವಂಥದ್ದು, ಸಣ್ಣ ಸಣ್ಣ ಪುಡಿ ಪುಡಿ ಆಗುವಂಥದ್ದೆಲ್ಲ ಆಗುತ್ತೆ. ಅಲ್ಲಿಗೆ ಆಲ್ಮೋಸ್ಟ್ ಕೆಲಸ ಮುಗೀತು. ಆ್ಯಂಡ್ ಇವಾಗ ಸ್ಮೆಲ್ ಬರ್ತಾಯಿದೆ, ಓಕೆನಾ, ಭೂಮಿ ಸ್ಮೆಲ್ಲು ಬರ್ತಿದೆ ಆ್ಯಂಡ್ ಈ ಕೋಳಿ ಗೊಬ್ಬರನೂ ಕೂಡ ಸ್ಮೆಲ್ ಬರ್ತಾ ಇದೆ ಇವಾಗ. ಕ್ರೇಜಿ.
ಆ್ಯಂಡ್ ಅವಾಗ ಮೊದಲು ಇದೇನು ಬರ್ತಾ ಇದೆ ಇವಾಗ, ಈ ಗನ್ ಥರ ಹೊಡ್ಕೊಂಡು ಬರುತ್ತೆ ಈ ಜೆಟ್ದು, ಅದ್ರ ಜೊತೆ ಆಟ ಆಡ್ತಿದ್ದು ಅವಾಗ. ಅದರಿಂದ ತಪ್ಪಿಸ್ಕೊಂಡು ಹೋಗೋದು, ಅದ್ರ ನೀರಲ್ಲಿ ನೆನೆಯೋದು, ಈ ಥರ ಎಲ್ಲ ಮಾಡ್ತಾಯಿದ್ದು. ವಿಷಯ ಏನು ಗೊತ್ತಾ, ಮೊದಲು ತುಂಬ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಕೂಡ ಖುಷಿ ಸಿಗ್ತಿತ್ತು ಮನುಷ್ಯಂಗೆ. ಆದರೆ ಇವಾಗ ಏನೋ ದೊಡ್ಡದಾಗಿ ಆಗ್ತದೆ ಲೈಫಲ್ಲಿ ಅಂದರೂ ಕೂಡ ಅದರಲ್ಲಿ ಖುಷಿ ಸಿಗ್ತಾ ಇಲ್ಲ, ನೆಮ್ಮದಿ ಸಿಗ್ತಾ ಇಲ್ಲ. ಇವತ್ತು ಎಲ್ಲರ ಹತ್ರ ಆಲ್ಮೋಸ್ಟ್ ದುಡ್ಡೆಲ್ಲ ಇದೆ, ಚೆನ್ನಾಗಿದ್ದಾರೆ ಜೀವನದಲ್ಲಿ, ಬಟ್ ಅದ್ರ ನೆಮ್ಮದಿ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಿರುವಂಥದ್ದು ಯಾಕೆ ಅಂತ ಗೊತ್ತಿಲ್ಲ. ಇವಾಗ ನೀವು ನೋಡ್ತಿರ್ಬೋದು, ನನಗೇನು ಖುಷಿ ಗೊತ್ತಾ, ನನ್ನ ತೋಟ ಹಿಂಗೆ ನೋಡೋದೇ ತುಂಬ ಖುಷಿ ನನಗೆ, ಒಂಥರ ನೆಮ್ಮದಿ ಅಂತ ಅನ್ಸುತ್ತೆ, ಬಂದಾಗ ಖುಷಿ ಕೂಡ ಇರುತ್ತೆ. ನೋಡೋಣ, ನಾನು ನನ್ನ ಪರ್ಸ್ನಲಿ ಕೇಳಿದ್ರೆ ನಾನು ತುಂಬ ವರ್ಷ ಈ ಫೀಲ್ಡಲ್ಲಿ ಇರಲ್ಲ, ಓಕೆನಾ. ಇದ್ರೂ ಕೂಡ ಯಾವಾಗ you big boss ಬರುತ್ತೆ ಆ ಟೈಮಲ್ಲಿ ಚೆನ್ನಾಗಿ ವೀಡಿಯೋಗಳು ಮಾಡಿಕೊಂಡು ಅರ್ನಿಂಗ್ಸ್ ಮಾಡ್ಕೊಂಡು ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಇಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ನೆಮ್ಮದಿಯಾಗಿರ್ತೀನಿ. ಅದೇ ಮೈಂಡ್ಸೆಟ್ಟಿಂದ ಇಟ್ಕೊಂಡ್ರೆ ನೀವೂ ಅಷ್ಟೇ, ನಾನು ತುಂಬ ತಯಾರ್ಸೋಕೆ ಹೋಗಲ್ಲ ವೀಡಿಯೋಗಳ ಬಗ್ಗೆ. ಯಾವ್ದಾರು ಇತ್ತು ಟಾಪಿಕ್ ಅಂದರೆ ವೀಡಿಯೋ ಮಾಡೋದು ಆರಾಮಾಗಿರುವಂಥದ್ದು, ಇದೇ ಕೆಲಸ ಮಾಡ್ತಿರುವಂಥದ್ದು. ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸುತ್ತೆ ಅಂತ, ಒಂಥರ ನೆಮ್ಮದಿ ಗುರು. ಸೊ ಅವತ್ತೇನು ವೀಡಿಯೋ ನೋಡಿದ್ರಿ, ಅವತ್ತು ಇಷ್ಟೆಲ್ಲ ಕೆಲಸಗಳಾಗಿರಲಿಲ್ಲ, ಓಕೆನಾ. ಸೊ ಇವಾಗ ಎಲ್ಲನೂ ಕೂಡ ರೆಡಿ ಮಾಡಿದ್ದಾರೆ ಕಂಪ್ಲೀಟ್. ಈ ಹೊಲ ಎಲ್ಲ ಆಗೋಗಿದೆ, ಇನ್ನು ಈಗ ಆ ಸೈಡ್ ಮಾಡ್ತವ್ರೆ, ನೋಡ್ತಾ ಇರ್ಬೋದಲ್ಲಿ ನೀವು. ಸೊ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡವ್ರೆ, ಪೈಪ್ಗಳು ಜಾಯಿಂಟ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಚಿಟ್ಗಳನ್ನ. ಸೊ ನೀರು ಹೊಡೆಯೋದು ತೋರಿಸ್ತೀನಿ ಆಮೇಲೆ. ನಾಳೆ ಎಲ್ಲ ನಾಳಿದ್ದು ಹಾಕೋದಂತೆ. ಬಟ್ ಒಂದು ಬೇಜಾರು ಏನಂದರೆ ನಮ್ಮ ಸಾಲು ಅಷ್ಟೊಂದು ನೀಟಾಗಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಬೇರೆ ಬೇರೆ ಸಾಲು ಹೊಟ್ಟೋಗ್ತವೆ. ತೆಂಗಿನ ಮರ ನೀಟಾಗಿ ಸಾಲಿರಲಿಲ್ಲ, ಕರೆಕ್ಟಾಗಿ ನೆಟ್ಟಿಲ್ಲ, ನೆಡಬೇಕಾದ್ರೆ ಅಳ್ತಾ ಇಟ್ಕೊಂಡು. ಸೊ ಇವಾಗ ಆ ಕಡೆ ಈ ಕಡೆ ಎರಡು ಕಡೆ ಹಾಕ್ಬಿಟ್ಟು ಮಣ್ಣು ಮುಚ್ಕೊಂಡು ಅದು ಅವತ್ತು ತೋರಿಸ್ತೀನಿ ಬಿಡಿ. ಆಗ್ತಲ್ಲ ಶುಂಠಿ ಆಗ್ತಲ್ಲ ಅವತ್ತು. ಎಕರೆಗೆ ಮೇ ಬಿ ಹದಿನೈದು ಸಾವಿರ ಅಂತ ಅನಿಸುತ್ತೆ ಇದೆಲ್ಲ ಮಾಡೋಕ್ಕೆ. ಬಟ್ ನಮ್ಮ ತೋಟ ಅಂತ ಅನ್ಸಲ್ಲ ಈಗ, ಅವಾಗ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಕಾಣಿಸ್ತೈತೆ. ಆ್ಯಕ್ಚುಲಿ ಏನೋಪ್ಪ, ನಾನು ಆ್ಯಕ್ಚುಲಿ ವೀಡಿಯೋಗಳು ಮಾಡ್ತಿಲ್ಲ ಜಾಸ್ತಿ, ಓಕೆನಾ. ಆ್ಯಂಡ್ ಎಲ್ಲರೂ ಬಂದಿರೋಣ ಅಂದರೆ ಅದು ಆಗ್ತಿಲ್ಲ. ನೋಡೋಣ ಮುಂದಿನಗಳಲ್ಲಿ ಸ್ವಲ್ಪ ಇಲ್ಲ ಜಾಸ್ತಿ ಟೈಮ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ವಾರದಲ್ಲಿ ಒಂದು ಮೂರು ದಿನ ಬ್ಲಾಗ್ಗಳು ಮಾಡುವಂಥದ್ದು, ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ. ಸೊ ಬ್ಲಾಗ್ಗಳನ್ನ ಅಪ್ಲೋಡ್ ಮಾಡೋ ಕೆಲಸಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಸ್ಟ್ ಅದೇ. ಆ್ಯಂಡ್ ನಂಗೆ ರೀಚ್ ಕೂಡ ಅದೇ ಇರೋದು ಬ್ಲಾಗ್ಗಳು, ತುಂಬ ಜನ ಕೇಳೋರು ಕೂಡ ಅದೇ. ಸೊ ನೋಡೋಣ ಏನಾಗುತ್ತೆ ಅಂತ. ಇವ್ರದ್ದೆಲ್ಲ ಮುಗೀತೀನಿ ಏನೋ, ಆಲ್ಮೋಸ್ಟ್ ಕಿತ್ಕೊಂಡೇ ಬಿಟ್ಟವ್ರೆ ಎಲ್ಲನೂ ಕೇರಳದವರು. ಕಟ್ತಿರೋದಾ
ಹ್ಞೂ, ಈ ಥರ ದಾರ ಕಟ್ಟಿ ರೆಡಿ ಮಾಡ್ತಾ ಇರೋದು ಈಗ. ನಾಳೆಯಿಂದ ನೀರು ಹೊಡೆದು ಬಿಡೋದೆ.
ನಾಳೆ ನೀರಾ?
ಅಲ್ಲಿ ಹೊಡೆದಿಲ್ಲ ಇವತ್ತು ಆ ಕಡೆ ಎಲ್ಲ, ಆ ಕಡೆ ಎಲ್ಲ ಹೊಡೆದಾಗದೆ. ಸೋಮವಾರ ಶುಂಠಿ.
ನಾಳೆ ಪೂಜೆನಾ? ನಾಳಿದ್ದು ಪೂಜೆನಾ?
ಹೊಡೆಯೋದು ಮಾಡುವ ಬುದ್ಧಿ ಕೆಲಸ.
ಸಾಕು
ಎಷ್ಟೊಂದು ಬಂದು ಎಷ್ಟೊತ್ತರ?
ಅಣ್ಣ. ಬೆಳಗ್ಗೆ ಬಂದೆ, ಅಪ್ಪಂಗೆ ಹುಷಾರಿರ್ಲಿವಲ್ಲ.
ಬೆಳಗ್ಗೆನ ಬಂದ್ಯಾ?
ಹ್ಞೂ,
ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆ ಬಂದಾಗ.
ಇದೀಗ ಬರ್ನೇ ಇಲ್ಲ.
ಇಲ್ಲ ಅಣ್ಣ ಊಟ ಮಾಡ್ಕೊಂಡು ಹೋದಂತಂತಲ್ಲ ಅಮ್ಮ, ಮತ್ತೆ ಊಟ ಮಾಡ್ಕೊಂಬಂದು ಲೇಟಾಯ್ತು ಊಟ ಮಾಡಿದ್ದು.
ನಮ್ಮ.
ಈ ಟ್ಯಾಕ್ಟ್ರಿಗಳು ತರ್ಸೋಕ್ಕಿದೆ ಪ್ರಾಬ್ಲಮ್ ಆಲ್ಮೋಸ್ಟ್. ಇದು ಇದು ಅಲ್ಲೊಂದು ಅಲ್ಲೊಂದು ಹೊಟ್ಟೆ ಹೋಗೈತೆ. ಈಗೆಲ್ಲನೂ ಕಟ್ಕೊ ಕಟ್ಕೊ ಬರ್ತಾವ್ರೆ. ಹಿಂಗೆ ಮನ್ಸವ್ರಲ್ವಾ, ಇದೇನೋ ನಾನು ತೋರಿಸ್ ನಾನು ಮೊದಲು ಹಂಗೆ ಕಟ್ಕೊ ಬರ್ತಾವ್ರೆ. ಆ್ಯಕ್ಚುಲಿ ಬದುಕ್ತೀನಿ ಕಷ್ಟಪಡ್ತೀನಿ ಅಂದರೆ ಈಗ ತಾತನ ನೋಡ್ಬೋದು, ಅವ್ರ ಏಜ್ ಜಾಸ್ತಿ ಆಗಿದ್ರು ಕೂಡ ದುಡ್ಡು ತಿಂತವ್ರೆ. ಬಟ್ ಎಲ್ಲರ ಜೀವನ ಹಂಗೆ ಇರಲ್ಲ. ಎಲ್ಲ ಮೈ ಕಟ್ಟೆಲ್ಲ ಚೆನ್ನಾಗಿದ್ದು ಸಖತ್ತಾಗಿದ್ರು ಕೂಡ ಕಷ್ಟಪಡೋಕೆ ಸಾಯ್ತಾರೆ. ಅದು ಭಿಕ್ಷೆ ಬೇಡಿ ತಿನ್ನೋರು ಇದ್ದಾರೆ. ಅದಕ್ಕೆ ತುಂಬ ಜನ ಭಿಕ್ಷೆ ಬೇಡೋರಿಗೆ ಸಹಾಯ ಮಾಡಲ್ಲ. ಕಾರಣ ಅವ್ರಿಗೆ ಶಕ್ತಿ ಇದ್ದರು ಅಂದರೆ ಪಾಪ ಕಷ್ಟ ಇರೋಕೆ. ಬಟ್ ಕಷ್ಟ ಇಲ್ಲ ಅಂದರೆ ಚೆನ್ನಾಗಿದ್ರು ಕೂಡ ಅದೇ ಕೆಲಸ ಹೋಯ್ತಿದ್ದು. ಅಮ್ಮ ನಾನು ಇದು ನೆಟ್ಟಿದ್ದು ಬರ್ಬೋದೇನೋ, ಸುಳಿ ಕಡಿತೈತೆ ನೋಡಬೇಕು ಅಣ್ಣ.
ಸೊ ನಮ್ಮ ಆಲ್ನಳ್ಳಿಯವರು, ನಮ್ಮ ಕರಿಯಣ್ಣ ಮತ್ತು ಇನ್ನಿಬ್ಬರು ಹುಡುಗರು ಎಳ್ನೀರು ಕುಯ್ತಾರೆ ಪಕ್ಕದ ಜಮೀನಲ್ಲಿ. ಸೊ ಕರೆದ್ರು, ಹೋದೆ, ಒಂದು ಎಳ್ನೀರು ಕೊಟ್ಟರು, ಕುಡ್ಕೊಂಡು ಬಂದೆ ಮಾತಾಡಿಕೊಂಡು. ಆ್ಯಂಡ್ ಇಲ್ಲಿ ನೋಡ್ತಿಲ್ಲ, ಇವನಿಗೂ ಯೂಟ್ಯೂಬ್ ಮಾಡಬೇಕು ಅನ್ನೋ ಆಸೆ, ನೋಡೋಣ ಮುಂದೆ ಮಾಡ್ತಾನೆ ಏನು ಕತೆ ಅಂತ. ಚೆನ್ನಾಗಿತ್ತು ಒಂಥರ ಡೇ. ವಿಡಿಯೋ ರೆಕಾರ್ಡ್ ಮಾಡಿದ್ದೆ, ಅದು ಸ್ಲೋ ಮೋಷನಲ್ಲಿ ಆ್ಯಡ್ ಆಗ್ಬಿಟ್ಟಿದೆ. <laughs> ಏನು ಮಾಡೋಕ್ಕಾಗಲ್ಲ, ರೆಕಾರ್ಡೆಲ್ಲ ವಾಯ್ಸ್ ರೆಕಾರ್ಡ್ ಆಗಲ್ಲ, ಸ್ಲೋ ಮೋಷನ್ ಆಗಿರೋ ಎಲ್ಲ ಕೆಲಸ ಮಾಡ್ತಾಯಿದ್ರು. ಸರಿ ಟೈಮ್ ಆಯ್ತು ಅಂದ್ಬಿಟ್ಟು ನಾನು ಊರಿಗೆ ಹೊರಟೆ. ಆ್ಯಂಡ್ ಮೇನಾಗಿ ಹದಿಮೂರು ರೂಪಾಯಿ ನಾವು ಕುಯ್ಸ್ದಾಗ ಎಳ್ನೀರು, ಇವಾಗ ರೇಟ್ ಕಡಿಮೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಎಣ್ಣೆ ಜಾಸ್ತಿ ಇರುತ್ತೆ, ರೇಟ್ ಕಡಿಮೆ ಈ ಟೈಮಲ್ಲಿ. ಬರೀ ಹದಿಮೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ಎಳ್ನೀರು ಗಂಟೆ ಸಿಕ್ಕಿದ್ದು. ಅದೇ ಒಳ್ಳೆ ರೇಟ್ ಸಿಕ್ಕರೆ ಒಳ್ಳೆ ದುಡ್ಡು ಆಗ್ತಿತ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಸರಿ ಹೊರಡೋಣ ಅಂದ್ಬಿಟ್ಟು ನಮ್ಮ ಅಣ್ಣಂಗೆ ಬಾಯ್ ಹೇಳಿ ಹೊರಟೆ. ಸಿಗೋಣ ಮತ್ತೆ. ತೋಟದಿಂದ ಮನೆಗೆ ಬಂದು, ಮನೆಗೆ ಬಂದಮೇಲೆ ಒಂದು ಆರ್ಡ್ರ್ ಇತ್ತು, ಆರ್ಡ್ರ್ ಹಾಕಿದ್ದೆ ಒಂದು ಪ್ರಾಡಕ್ಟನ್ನ. ನಿಮಗೆ ನೋಡಿದ್ರೆ ಗೊತ್ತಾಗ್ತದೆ ಏನಂತ, ಗೆಸ್ ಮಾಡಿ ನೋಡೋಣ. ಸೊ ಇದ್ರ ಬಗ್ಗೆ ಅನ್ಬಾಕ್ಸಿಂಗ್ ವಿಡಿಯೋ ಇಲ್ಲ, ಬಟ್ ರಿವ್ಯೂ ಇದೆ ಈ ಪ್ರಾಡಕ್ಟ್ ಬಗ್ಗೆ. ಜಿಮ್ಗೆ ತುಂಬ ಅವಶ್ಯಕತೆ ಇರುವಂಥದ್ದು ಗೊತ್ತಾಗಿರುತ್ತೆ ಅನ್ಕೋತೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ. And thank you guys, support ಇರಲಿ ಯಾವಾಗಲೂ. ಸಿಗೋಣ ಮತ್ತೆ, ಬಾಯ್.